ಈಗ ನಾವು ಇದರಲ್ಲಿ ನಾವು ಟ್ರೈನಿಂಗ್ ಕೊಡುವಾಗ ಜೊತೆಗೆ ನಾವು ಸ್ವಲ್ಪ ಲಾ ಕಾಲೇಜಸ್ಸಲ್ಲಿ ಸ್ವಲ್ಪ ಸೆಮಿನಾರ್ಗಳು ಕಂಡಕ್ಟ್ ಮಾಡಿದ್ವಿ. ಇನ್ಫ್ಯಾಕ್ಟ್ ನಾನೇ ಎರಡು ಲಾ ಕಾಲೇಜ್ಗೆ ಹೋಗಿದ್ದೆ. ಆ, ನಾನು ಇಂಪ್ಲಿಮೆಂಟೇಷನ್, ನಮ್ಮ police department implementation committee chairman ಇರೋದ್ರಿಂದ ನಾನು ಎರಡು ಕಾಲೇಜಿಗೆ ಹೋಗಿದ್ದೆ. ಮತ್ತು ಬೇರೆ ಲಾ ಆಫೀಸರ್ಸು ಸಹ ಬೇರೆ ಬೇರೆ ಕಾಲೇಜಸ್ ಹೋಗಿ ನಾವು ಅಲ್ಲಿ ಆ, ಸಂವಾದ ಮಾಡಿದ್ದೀವಿ. ಈ ಹೊಸ ಆ್ಯಕ್ಟ್ ಯಾವ ಥರ ಇಂಪ್ಲಿಮೆಂಟ್ ಆಗಿ ಮಾಡ ಮಾ- ಆಗುತ್ತೆ ಮತ್ತು ಯಾವ ಥರ ಬದಲಾವಣೆಗಳು ಆಗುತ್ತೆ ಅಂತ ನಾವು ಮಾಡಿದ್ದೀವಿ. ಅದೇ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅಂದರೆ, ಯಾಕಂದರೆ ಸಿಟಿಸನ್ಸ್ ಅಟ್ ಲಾರ್ಜ್ಗೆ ಸ್ವಲ್ಪ ಆ, ಅಷ್ಟು ನಮಗೆ ಲಾಜಿಸ್ಟಿಕ್ಸ್ ಸಿಗೋದಿಲ್ಲ ಟ್ರೈನ್ ಅಪ್ ಮಾಡೋದಕ್ಕೋಸ್ಕರ. And many times eighty ninety eighty five percent ಜನ ನಾರ್ಮಲಿ ಆ ಕಾನೂನು ಪರ್ವ್ಯೂಗೆ ಬರೋರು ಇರೋದಿಲ್ಲ ಸಾಮಾನ್ಯವಾಗಿ. ವೆರಿ ವೆರಿ ರೇರ್ ಅಫೆನ್ಸಸ್ ಆಗೋದು, ವೆರಿ ರೇರ್. ಅಥವಾ ಕಾನೂನು police ಸ್ಟೇಷನ್ ಹೋಗೋದು ಅಥವಾ ಕೇಸ್ ರಿಜಿಸ್ಟರ್ ಮಾಡೋದು ಅಥವಾ ಕಾನೂನು ನೆರವು ಪಡುವಂಥದ್ದು, ಅದು ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಪರ್ಸೆಂಟ್ ಜನ ಇರ್ತಾರೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ ಸಾಮಾನ್ಯವಾಗಿ. ಅದು ರೂರಲ್ ಏರಿಯಾಸಲ್ಲಿ ಅಂತೂ ಹ- ಇರೋದೇ ಇಲ್ಲ. ಯಾಕಂದರೆ ರೂರಲ್ ಏರಿಯಾಸಲ್ಲಿ ಜಾಸ್ತಿ ಮ್, ಆ, ಪ್ರಕರಣಗಳು ಬಹಳ ಕಡಿಮೆ ಆಗೋದು. ಮತ್ತು ಎಲ್ಲರೂ ಪರಿಚಯ ಇರೋದ್ರಿಂದ ಈವನ್ ಅಲ್ಲಿ ಕೇಸಸ್ ಏನಾದರೂ ಕ್ರೈಮ್ ಆದರೂ ಸಹ ಡಿಟೆಕ್ಟ್ ಇಮಿಡಿಯೇಟ್ಲಿ ಆಗಿಬಿಡ್ತದೆ, because ಯಾರು ಮಾಡಿದ್ದಾನೆ ಅಂತ ಎಲ್ಲರಿಗೂ ಗೊತ್ತಿರ್ತದೆ ಅಲ್ಲಿ. ಮೇಜರ್ಸ್ ನಗರ ಪ್ರದೇಶಗಳು. ಸೊ ನಗರ ಪ್ರದೇಶಗಳಲ್ಲಿ ಮೇಜರ್ ಇರೋದ್ರಿಂದ Government of India N C R B ಮತ್ತು ಬಿ ಪಿ ಆರ್ ಎನ್ ಡಿಯಿಂದ ಬಹಳಷ್ಟು ಕಾರ್ಯಕ್ರಮಗಳು, ಅಂದರೆ ಈ ಪ್ಲಾಟ್ಫಾರ್ಮಲ್ಲಿ ತುಂಬ ಏನು ಚಾನಲ್ಸ್ ಇದೆ, ಅದರ ಮುಖಾಂತರ ಬಹಳಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಬಹಳಷ್ಟು ಕೆಲಸಗಳು ಆಗಿದೆ. ಮತ್ತು ಒಂದು ಏನು ಸಂಚಯ ಆ್ಯಪ್ ನಾವು ಏನು ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅದು ಎಂಟೈರ್ ಎವ್ರಿ ಸಿಟಿಸನ್ ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಬೋದು ಅಂತಲೂ ಸಹ ಅದು ಫೆಸಿಲಿಟಿ ಕೊಟ್ಟಿದ್ದೀವಿ. ಇನ್ಫ್ಯಾಕ್ಟ್ ಈಗ ಎಪ್ಪತ್ತು ಸಾವಿರ ಜನ ಈಗ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಲಾಂಚ್ ಮಾಡಿದ ಮೇಲೆ ನಾವು. ಸೊ ಆ ಥರ ಏನಾಗುತ್ತೆ, that awareness ಬರ್ತದೆ. ಬಟ್ ನಾನು ಮುಂಚೆನೇ ಹೇಳಿದ ಹಾಗೆ ಪ್ರೊಸೀಜರಲ್ಲಿ ಜಾಸ್ತಿ ಬದಲಾವಣೆಗಳಾಗಿರೋದು. ಸಬ್ಸ್ಟಾಂಟಿವ್ ಆ್ಯಕ್ಟ್ ಏನಿದೆ ಅದು ಅಷ್ಟು ಜಾಸ್ತಿ ಬದಲಾವಣೆ ಇಲ್ಲ. ಎವಿಡೆನ್ಸ್ ಆ್ಯಕ್ಟು ಅಷ್ಟು ಜ- ಜಾಸ್ತಿ ಬದಲಾವಣೆ ಆಗಿಲ್ಲ. ಬಟ್ ಪ್ರೊಸೀಜರಲ್ ಆ್ಯಕ್ಟಲ್ಲಿ ಜಾಸ್ತಿ ಬದಲಾವಣೆ ಆಗಿರೋದು ದಟ್ ಜಾಸ್ತಿ ಅದು ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ಗೆ ಮತ್ತು ಕೋರ್ಟ್ಸ್ ಆ್ಯಂಡ್ ಪ್ರಾಸಿಕ್ಯೂಷನ್ಗೆ ಜಾಸ್ತಿ ಅನ್ವಯಿಸ್ತದೆ ಅದು. ಓಕೆ, ಈಗ ನಾರ್ಮಲ್ ಸಿಟಿಸನ್ಗೆ ಒಂದು ಏನಾದರೂ ಅವರು ಅಪರಾಧಕ್ಕೆ ಒಳಗಾದರೆ, ಅಂದರೆ ಕಳ್ತನ ಆಯಿತು, ಅವ್ರ ಮನೆಯಲ್ಲಿ ಕಳ್ತನ ಆಯಿತು ಅಂದರೆ, he is bothered about police ಅವರು ಬರ ಕರೆಕ್ಟಾಗಿ ಬಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಬೇಕು, ತನಿಖೆ ಮಾಡಬೇಕು, ಯಾರು ಪರ್ಪೆಟ್ರೇಟರ್ ಇದ್ದಾನೆ ಅವನಿಗೆ ಹಿಡಿಬೇಕು, ಕೇಸ್ನ ಪತ್ತೆ ಮಾಡಬೇಕು. ಅವ್ರಿಗೆ ಆಗ ಇಂಟ್ರೆಸ್ಟ್ ಇರ್ತದೆ. Is not interested in procedure. ಈಗ ತಾವೇನು ಪ್ರೊಸೀಜರ್ ಮಾಡ್ತಾ ಇದ್ದೀರಿ ಅಥವಾ ಯಾವ ಥರ ಮ, ನೀವು ತನಿಖೆ ಮಾಡ್ತಾ ಎಫ್ ಐ ಆರ್ ಯಾವ ಥರ ಡ್ರಾ ಮಾಡ್ತಾ ಇದ್ದೀರಿ, what electronical ಮೋಡಲ್ಲಿ ನೀವು ಮಹಜರ್ ಲೋಡ್ ಮಾಡ್ತಾ ಇದ್ದೀರಿ, he may not be interested in that. Like for example, like a common K E B ಅಥವಾ ಬೆಸ್ಕಾಮ್ ಕನ್ಸ್ಯೂಮರ್ ಅಂತ ತಿಳ್ಕೊಳ್ಳಿ. ಕಾಮನ್ ಬೆಸ್ಕಾಮ್ ಕನ್ಸ್ಯೂಮರ್ಗೆ ಏನು, ಇಲ್ಲಿ ಒಂದು ಸ್ವಿಚ್ ಹಾಕಿದ್ರೆ ಲೈಟ್ ಬರಬೇಕು ಅಥವಾ ಸ್ವಿಚ್ ಹಾಕಿದ್ರೆ ಫ್ಯಾನ್ ಬರಬೇಕು. ಅವರಿಗೆ ಅಲ್ಲಿ ಆ, ರಾಯಚೂರು ಥರ್ಮಲ್ ಪ್ಲಾಂಟಲ್ಲಿ ಕೋಲ್ ಬಂದಿದೆಯಾ ಇಲ್ವಾ, ಅಥವಾ ಅಲ್ಲಿ ಲಾರಿ ಸ್ಟ್ರೈಕ್ ಆಗಿದೆ, ಇನ್ನೂ ಸ್ವಲ್ಪ ಡಿಲೇ ಆಗ್ತಾ ಇದೆ, he's not bothered about that. Okay, for him ಸ್ವಿಚ್ ಹಾಕಿದ್ರೆ ಲೈಟ್ ಬರಬೇಕು. So for a victim of a crime generally, because most of the fellows are victims of crime only, normal citizens are victims ಆಗ್ತಾರೆ ಅಷ್ಟೇ, ಅಪರಾಧಕ್ಕೆ ಒಳಗಾಗ್ತಾರೆ. So as a victim of crime he's now bothered about his ಏನು can say the relief which can be provided by the department or by the investigation agency or by the courts. So ಅದ್ರ ಮೇಲೆ ಜಾಸ್ತಿ ನಿರ್ಭರ ಆಗ್ತೀವಿ. ಓಕೆ, ಸೊ ಅದರಿಂದ that knowledge of law ಏನಾಗಿದೆ, it percolates little slow slowly ಆಗುತ್ತೆ, but it takes little time ಅಷ್ಟೇ. ಬಟ್ ಸಬ್ಸ್ಟಾಂಟಿವ್ ಆ್ಯಕ್ಟಲ್ಲಿ ಅಷ್ಟು ಜಾಸ್ತಿ ಚೇಂಜಸ್ ಇಲ್ಲ.
ಈ ಕಂಪ್ಲೇಂಟ್ ತಗೋಬೇಕಾದ್ರೆ ನಮ್ಮ ಲಿಮಿಟ್ಸು ಬರಲ್ಲ.
ಇಲ್ಲ, system zero F I R system ಇದೆ ಈಗ. ಸೊ ಎಲ್ಲಿ ಬೇಕಾದ್ರೂ ಹೋಗಬಹುದು, ಕಂಪ್ಲೇಂಟ್ ಕೊಟ್ಟು ಕೇಸ್ ರಿಜಿಸ್ಟರ್ ಮಾಡಬೇಕು. ಓಕೆ, ಅವರೇನು ಕ್ರೈಮ್ ನಂಬರ್ ಕೊಡೋದಿಲ್ಲ, ಜೀರೋ ಮಾಡ್ತಾರೆ, then they will transfer to the concern police station. Police ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗುತ್ತೆ and we get the investigation powers normal ಯಾವ ಜುರಿಡಿಕ್ಷನಲ್ ಪೊಲೀಸ್ ಸ್ಟೇಷನ್ ಬರ್ತದೆ ಅವ್ರಿಗೆ ಇರ್ತದೆ. ಸೊ ಅವ್ರು ಪ್ರಾರಂಭ ಮಾಡ್ತಾರೆ.
ಒಂದು ತಿಂಗಳಲ್ಲಿ ಎಷ್ಟಾಗಿದೆ ಅಂತ ಏನಾದ್ರು?
ಒಂದು ತಿಂಗಳಲ್ಲಿ ಅದು ಬಹಳ ಕಡಿಮೆ. ಯಾಕಂದರೆ ನಾರ್ಮಲಿ ಏನಾಗ್ತದೆ, ಈಗ ಬೆಂಗಳೂರು ಸಿಟಿನಲ್ಲಿ ಪರ್ಟಿಕ್ಯುಲರ್ಲಿ ಪೊಲೀಸ್ ಸ್ಟೇಷನ್ಸ್ ಎಷ್ಟು ಹತ್ತತ್ರ ಇದೆ ಅಂದರೆ ಪೊಲೀಸರ ಕರ್ಕೊಂಡೋಗಿ ಅಲ್ಲಿ ಕರ್ಕೊಂಡು ಹೋಗಿ ಬೇರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ. Because so close by. In fact N R N R road ನಾವು ಬರ್ತಾ ಇದ್ವಿ, ಈಗ ಎನ್ ಆರ್ ರೋಡ್ ಹೇಳ್ತಾ ಇದ್ದೆ ನಾನು. N R road between town hall to K R market ಮಧ್ಯ ಮೂರು ಪೊಲೀಸ್ ಸ್ಟೇಷನ್ ಜೂರಿಸ್ಡಿಕ್ಷನ್ ಬರ್ತದೆ. Okay, three police station jurisdiction ಬರ್ತದೆ. ಫಸ್ಟು ಸಿಲ್ವರ್ ಜೂಬ್ಲಿ ಪಾರ್ಕ್, ಕಲಾಸಿಪಾಳ್ಯ ಮತ್ತು city market. So like that we have very close by, all police stations are very close by. ಇಲ್ಲೇ ಪಕ್ಕದಲ್ಲಿ ನೀವು ನೋಡ್ಬೋದು, ಶಂಕರಾಪುರಂ ಪೊಲೀಸ್ ಸ್ಟೇಷನ್ ಇದೆ, ಆ ಕಡೆ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ಇದೆ, B V Puram police station ಇದೆ, ಅಲ್ಲಿ ಸನ್ ಸೆಂಟ್ರಲ್ ಈ ಕಡೆ ಚಾಮರಾಜಪೇಟೆ ಇದೆ. ಓಕೆ, ಸೊ ಸಿಟೀಸಲ್ಲಿ ಅಷ್ಟು ಸಮಸ್ಯೆ ಇಲ್ಲ.
ನಿಮ್ಮ ಆಫೀಸ್ ಮುಂದೆ ಈ ಕಡೆಗೆ ಶಂಕರಪುರ, ಆ ಕಡೆ ಚಾಮರಾಜಪೇಟೆ.
ಹ್ಞೂ ಯಾ
ರೋಡಿಂದ ಆ ಕಡೆ ಡಿವೈಡರ್ ಕ್ರಾಸ್ ಆದ್ರೆ.
ಶಿವಶಂಕರ್ ಸರ್ಕಲ್ ಆ ಕಡೆ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್. ಓಕೆ.